ಸೋಯಾಬೀನ್ ಪುಲಾವ್ ಮಾಡ್ತೀನಿ ನೋಡ್ರಿ. ಈಗ 4 ಸ್ಪೂನ್ ಎಣ್ಣೆ ಹಾಕ್ತೀನಿ ರೀ. ಗ್ಯಾಸ್ ಚಾಲು ಮಾಡ್ತೀನಿ ರೀ. ಇದಕ್ಕೆ ಅರ್ಧ ಸ್ಪೂನು ಸಾಸ್ವೆ, ಅರ್ಧ ಸ್ಪೂನು ಜೀರಿಗೆ ಹಾಕ್ತೀನಿ ನೋಡ್ರಿ. ಈಗ ರೀ ಇದಕ್ಕೆ ಒಂದು ದೊಡ್ಡದು ಟೊಮೆಟೊ ರೀ, ಒಂದು ಉಳ್ಳಾಗಡ್ಡಿ ರೀ, ಕೊತ್ತಂಬರಿ ಸ್ವಲ್ಪ, ಒಂದು 15 ಸೋಯಾಬೀನ್ ರೀ. ಈಗ 2 ಸ್ಪೂನು ಖಾರ ಪುಡಿ ರೀ, 1 ಸ್ಪೂನ್ ಬೆಲ್ಲ, 1 ಸ್ಪೂನು ಉಪ್ಪು, ಅರ್ಧ ಸ್ಪೂನ್ ಅರ್ಶಿನ ಪುಡಿ, 1 ಸ್ಪೂನು ಗರಂ ಮಸಾಲ. ಗರಂ ಮಸಾಲ ನೋಡಿ ತಗೋರಿ ನೀವು, ನಿಮ್ಗೆ ಎಷ್ಟು ಉಣ್ಬೇಕು ಅನ್ಸುತ್ತೆ ಅಷ್ಟು. ಈಗ ಪಾವು ಕಿಲೋ ಅಕ್ಕಿ ರೀ, ನಿಮ್ಮ ಮನ್ಯಾಗ ಇದ್ದಿದ್ದು ಅಕ್ಕಿ ತಗೋ. ಇದು ಅಣ್ಣ ನಮಸ್ತೆ ಅಕ್ಕಿ ಐತ್ರಿ, ನಿಮ್ಮ ಮನ್ಯಾಗ ಇದ್ದಿದ್ದು ಹಾಕ್ರಿ ನಡಿತೈತಿ. ಇದು ಪಾವು ಕಿಲೋ ಐತಿ ನೋಡ್ರಿ, ಒಂದು ಜಾಂಬು. ಒಂದು ತಟ್ಟು ಕರಿಬೇವು ಹಾಕ್ತೀನಿ ನೋಡ್ರಿ, ಒಂದು ಕಡ್ಡಿ. ಈಗ ಉಳ್ಳಾಗಡ್ಡಿ ಹಾಕ್ತೀನಿ ರೀ ಮೊದಲು. ಇವನ್ ಸ್ವಲ್ಪ ಹೊತ್ತು ಕಡ್ಡಾಡ್ಸ್ಬೇಕು ರೀ. ಹಾಕನ ಆಮೇಲೆ ಟೊಮೆಟೊ ಹಾಕ್ತೀನಿ ನೋಡ್ರಿ. ಸ್ವಲ್ಪ ಮೆತ್ತಗಾಲ್ರಿ, ಉಪ್ಪು ಹಾಕ್ತೀನಿ ನೋಡ್ರಿ, ಅಂದ್ರೆ ಜಲ್ದಿ ಮೆತ್ತಗಾಗತ್ತೆ ಉಪ್ಪಿಗೆ. ಈಗ ರೀ ಈ ಸೋಯಾಬೀನ್ ಹಾಕ್ತೀನಿ ರೀ, ಕೊತ್ತಂಬರಿ ಸೋಯಾಬೀನ್ ಹಾಕ್ತೀನಿ ನೋಡ್ರಿ. ಇದನ್ನ ಹಾಕಿದ ಮ್ಯಾಗ ಇದಿಷ್ಟು ಮಸಾಲ ಹಾಕ್ತೀನಿ ನೋಡ್ರಿ ಇದ್ರ ಮ್ಯಾಗ. ಅಂದ್ರೆ ಹಿಂಗೆ ಹಾಕಿದಾಗ ಇಷ್ಟು ಅಂಟ್ಕೊಂತೈತ್ರಿ ಸೋಯಾಬೀನಿಗೆ ಮೊದಲು, ಆಮೇಲೆ ಅಕ್ಕಿ ಹಾಕ್ಬೇಕ್ರಿ. ಅಂದ್ರೆ ಸೋಯಾಬೀನು ಈ ಖಾರ ಉಪ್ಪು ಎಲ್ಲ ಕುಡಿತೈತ್ರಿ ಚಲೋತ್ನ್ಯಾಗ, ಗರಂ ಮಸಾಲ ಎಲ್ಲದು. ಅದಕ್ಕೆ ಹಿಂಗೆ ಹಾಕ್ಬೇಕ್ರಿ ಇದನ್ನ. ಇದ್ರ ಮ್ಯಾಗ ಈ ಅಕ್ಕಿ ಹಾಕ್ತೀನಿ ನೋಡ್ರಿ, ಪಾವು ಕಿಲೋ ಹಾಕಿ ಇದಿಷ್ಟು ಅಕ್ಕಿ ಇದಕ್ಕೆ ಅಂಟ್ಕೊಂಡಂಗೆ ಕಲಸ್ಬೇಕ್ರಿ. ಒಂದು ಸ್ವಲ್ಪ ಜೋರು ಇಡ್ತೀನಿ ರೀ, ಅಂದ್ರೆ ಅಂಟ್ಕೊತೈತಿ. ಈಗ ಹೆಂಗೆ ಅಂಟ್ಕೊಂಡೈತಿ ನೋಡ್ರಿ, ಇಷ್ಟು ಮಸಾಲೆಗೆ ಅಕ್ಕಿ ಅಂಟ್ಕೊಂಡೈತಿ ನೋಡ್ರಿ. ಈಗ ಹಿಂಗತ್ತೆ ಅಂಟ್ಕೋಬೇಕ್ರಿ. ಇವಾಗ ಗ್ಯಾಸ್ ಒಂದು ಸ್ವಲ್ಪ ಸಣ್ಣ ಮಾಡಿ ನೀರು ಹಾಕ್ತೀನಿ ನೋಡ್ರಿ. ಈಗ ರೀ ಒಂದು ಜಂಬು ಅಕ್ಕಿಗೆ 3 ಜಂಬು ನೀರು ಹಾಕ್ತೀನಿ ರೀ. ಇದು ಒಂದು ಚರಿಗೆ ಐತಲ್ಲ ರೀ, 2 ಜಂಬು ಹಿಡಿತೈತಿ ರೀ. ಈಗ ಇದು ಒಂದು ಅರ್ಧ ಚರಿಗೆ ಐತಲ್ಲ, ಇದು ಒಂದು ಜಂಬು ಹಿಡಿತೈತಿ. 3 ಜಂಬು ಹಾಕಿ ನೋಡ್ರಿ ನೀರು ಹಾಕಿ ಇದು ಕಲಿಸ್ತೀವಿ ರೀ.
ಕಲಿಸಿ ಒಂದು 3 ಸಿಟ್ಟಿ ಹೊಡ್ಸಿರಾತ್ ನೋಡ್ರಿ. ಜೋರು ಮಾಡ್ತೀನಿ ರೀ. ಈಗ 3 ಸಿಟ್ಟಿ ಹೊಡ್ಸಿ ತಯಾರಾಗತ್ತೆ ನೋಡಿರಿ ಸೋಯಾಬೀನ್. ಈಗ 3 ಸಿಟ್ಟಿ ಅದು ನೋಡಿರಿ, 3 ಸಿಟ್ಟಿ ಹೊಡಿತು ನೋಡ್ರಿ ಇದು. ಈಗ ಆರಿನ ತೆಗೆದು ತೋರಿಸ್ತೀನಿ. ಈಗ ತೆಗಿತೀನಿ ನೋಡ್ರಿ. ಈಗ ತಯಾರಾತು ನೋಡ್ರಿ ಸೋಯಾಬೀನ್ ಪುಲಾವ್. ಈಗ ಮಸ್ತ್ ಆಗೈತೆ ನೋಡ್ರಿ. ಈಗ ಹಿಂಗೆ ಕಲಸ್ಬೇಕ್ರಿ ಹಾಕ್ಕೊಳಕ್ಕಿಂತ ಮುಂಚೆ. ಈಗ ಮಸ್ತ್ ಆಗೈತೆ ನೋಡ್ರಿ. ಈಗ ಸೋಯಾಬೀನ್ ನೋಡ್ರಿ, ಸೋಯಾಬೀನ್ ಪುಲಾವ್ ತಯಾರಾತು ನೋಡ್ರಿ.